ನಿಮ್ಮ ಸ್ನೇಹಿತ ಸಂಜು ಅಂತ ಹೇಳಿ ಇಬ್ರು ಸೇರುವಂತ ಕರ್ಣ ಅಂತ ಇಲ್ಲಿ ಒಂದು ಹೋರಿ ಸಾಕಿದಿರ ಅಂತ ಕೇಳಿದೆ.
ಹಾ, ಖಂಡಿತ
ಆ ಹೋರಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಸರ್. ಅದನ್ನ
ಪ್ರಿಯ ವೀಕ್ಷಕರೇ, ಇವತ್ತು ನಾವು ಆಯ್ಕೆ ಮಾಡಿದಂತಹ ಕೃಷಿ ಉದ್ಯೋಗ ಹೈನುಗಾರಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ವಿವಿಧ ಕ್ಷೇತ್ರಗಳಲ್ಲಿ ಹೆಸರು ಮಾಡಿದಂತಹ ಕೃಷಿ ಜೀವನದಲ್ಲಿ ಯಶಸ್ಸಿನ ಹಾದಿಯ ಪಯಣದಲ್ಲಿ ನಡೆಯುತ್ತಿರುವಂತಹ ಯುವಕನಾದಂತಹ ಜೀವನ್ ಕುಮಾರ್ ಅವರ ಜೀವನ ಕಥೆ ನಾವಿವತ್ತು ತೋರ್ಸಕ್ ಬಂದಿದ್ದೇವೆ. ಇದೇ ಸಾಗರ ತಾಲೂಕಿನ ಆನಂದಪುರ ಹೋಬಳಿಯ ಸಮೀಪ ಇರುವಂತಹ ಗೌತಂಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಗೌತಂಪುರ ಊರಿನಲ್ಲಿ ಒಬ್ಬ ಜೀವನ್ ಎನ್ನುವಂತಹ ಯುವಕ ಇಷ್ಟು ಹೈನುಗಾರಿಕೆಯಲ್ಲಿ ಹೈನುಗಾರಿಕೆ, ಶ್ವಾನಗಾರಿಕೆ ಹಾಗೂ ಕುರಿ ಸಾಕಾಣಿಕೆ ಮತ್ತು ಕೋಳಿ ಸಾಕಾಣಿಕೆ, ಫೈಟರ್ ಕೋಳಿ ಸಾಕಾಣಿಕೆ ಮತ್ತೆ ಕರ್ಣ ಎನ್ನುವಂತಹ, ತಾವಿಲ್ಲಿ ಫೋಟೋದಲ್ಲಿ ನೋಡಬಹುದು, ಕರ್ಣ ಎನ್ನುವಂತಹ ಒಂದು ಗುಳಿ ಸಮೇತ ಸಾಕಿ ಹಬ್ಬ ಹರಿದಿನಗಳಲ್ಲಿ ಊರಿನ ಗ್ರಾಮಸ್ಥರಿಗೆ ಮನೋರಂಜನೆ ನೀಡುವಂತಹ ಕೆಲಸ ಜೀವನ್ ಕುಮಾರ್ ಮತ್ತು ಸಂಜು ಎನ್ನುವ ಸ್ನೇಹಿತರು ಈ ಕರ್ಣನ ಸಾಕ್ತಾ ಇದ್ದಾರೆ. ಇವರ ಜೀವನದಲ್ಲಿ ಯಾವ ತರ ಸಂತೋಷ ಇದೆ ಅಂತ ತಿಳ್ಕೊಬರೋಣ ಬನ್ನಿ. ನಾನು ಈ ಕಾರ್ಯಕ್ರಮಕ್ಕೆ ಜೀವನ್ ಕುಮಾರ್ ಅವರಿಗೆ ಸ್ವಾಗತ ಕೋರ್ತಾ ಇದ್ದೇನೆ.
ನಮಸ್ಕಾರ.
ಈ ಕಾರ್ಯಕ್ರಮಕ್ಕೆ ಜೀವನ್ ಕುಮಾರ್ ಅವರು ನಮ್ಮ ಜೊತೆಗೆ ಸೇರ್ಕೊಂಡಿದ್ದಾರೆ. ತಾವು ಈ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ಗೆ ಅನ್ಸಿದ್ದು, ನಾವ್ ಪ್ರಯತ್ನ ಪಡ್ತಾ ಇರೋದು ಬೆಳೆದಿಲ್ಲ, ಬೆಳೆಯಕ್ ಪ್ರಯತ್ನ ಪಡ್ತಾ ಇದೀವಿ, ತುಂಬಾ ಸ್ಟ್ರಗಲ್ ಮಾಡ್ತಾ ಇದೀವಿ. ಇದೇ ತರ ಸ್ಟ್ರಗಲ್ ಮಾಡಿ ಬೆಳಿಬೇಕು ಅಂತ ಆಸೆಲಿ ಬಂದಿದೀವಿ. ವೀಕ್ಷಕರಿಗೆ ಏನಿಲ್ಲ ಸರ್, ಒಳ್ಳೇದ್ ಬಯಸ್ತೀವಿ ಅಷ್ಟೇ.
ಜೀವನ್ ಕುಮಾರ್ ಅವರು ಏನ್ ಓದಿದಿರಿ ನೀವು?
ಸರ್, ನಾನು ಸೆಕೆಂಡ್ PU ಮಾಡಿ ITI ಮಾಡಿದ್ದೀವಿ.
ಕೃಷಿ ಆಯ್ಕೆ ಮಾಡಿದ್ರಲ್ಲ, ಕಾರಣ ಏನು?
ಸರ್, ಕೃಷಿ ಆಯ್ಕೆ ಮಾಡಿದ್ರೆ ನೆಮ್ಮದಿ, ಮತ್ತೆ ಯಾರ ಕೈ ಕೆಳಗೂ ಇಲ್ಲ ಅನ್ನೋ ಒಂದು ಪ್ರೌಡ್ ಫೀಲಿಂಗ್ ಆಗುತ್ತೆ. ಅಷ್ಟು ನೆಮ್ಮದಿ ಇರೋದಕ್ಕೆ ಸರ್.
ಎಷ್ಟು ಎಕರೆ ಜಮೀನಿದೆ?
ಸರ್, ನಮ್ದೊಂದು 5 ಎಕರೆ ಇದೆ ಜಮೀನು.
ಏನೇನ್ ಬೆಳೆ ಬೆಳೀತಾ ಇದ್ದೀರಿ?
ತೋಟ 3 ಎಕರೆ ತೋಟ ಮಾಡಿದೀವಿ. ಹೊಸದಾಗಿ ಒಂದೆರಡು ಎಕರೆ ಹಾಕಿದೀವಿ. ಒಂದು 2 ಎಕರೆಯಲ್ಲಿ ನಾವು ಮನೆ, ಕುರಿ ಸಾಕಾಣಿಕೆ, ಕೋಳಿ ಫಾರ್ಮ್ ಅದನ್ನೆಲ್ಲ ಮಾಡ್ತೀವಿ.
ಎಷ್ಟು ಕುರಿ ಸಾಕ್ತಾ ಇದ್ದೀರಿ?
ಕುರಿ ಒಂದು 30 ಕುರಿ ಇದಾವೆ ಸರ್.
30 ಕುರಿ ಇದಾವೆ. ಆಮೇಲೆ ಇದು ಹೈನುಗಾರಿಕೆ ಮಾಡ್ತಾ ಇದ್ದೀರಿ. ಎಷ್ಟು ಎತ್ತು ದನ ಕರೆ ಇದಾವೆ?
ಸರ್, ನಮ್ಮ ಹತ್ರ ದನ ಅಂತ ಒಂದು 8 ದನ ಇದಾವು. ಇವಾಗ ಪ್ರೆಸೆಂಟ್ 8 ದನ ಇಟ್ಕೊಂಡಿದ್ದೀವಿ ಸರ್.
ಆಮೇಲೆ ಫೈಟರ್ ಕೋಳಿ ಸಾಕ್ತಾ ಇದ್ರಲ್ಲ, ಎಷ್ಟು ಫೈಟರ್ ಕೋಳಿ ಇದೆ?
ಅದೊಂದು 30-40 ಇದೆ ಸರ್.
ಇದು ಕೋಳಿ ಫಾರ್ಮ್ ಅಲ್ಲಿ ಎಷ್ಟು ಕೋಳಿ ಇದೆ?
ಸರ್, ನಾನು 5,000ದ್ದು ಕೋಳಿ ಫಾರ್ಮ್ ಮಾಡಿದ್ದೀವಿ.
5,000 ಬ್ಯಾಚ್.
ಹಾ, ಬ್ಯಾಚ್ ಒಂದು ಬ್ಯಾಚ್ ಕೋಳಿ ಫಾರ್ಮ್.
ಹ್ಮ್ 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 ನಿಮ್ಮ ಈ ಯಶಸ್ಸಿನ ಹಿಂದೆ ಇರುವಂತ ವ್ಯಕ್ತಿ ಯಾರು ಅಂತ ಕೇಳ್ಬೋದಾ?
ನನ್ನ ತಮ್ಮ ಸರ್, ನನ್ನ ತಮ್ಮ ಚಂದನ್ ಅಂತ.
ನಿಮ್ ತಮ್ಮ. ಏನ್ ಹೆಸರು ನಿಮ್ ತಮ್ಮಂದು?
ನನ್ನ ಹೆಸರು ಜೀವನ್, ಅವನ ಹೆಸರು ಚಂದನ್.
ಹಾ ಹಾ ಹಾ. ಎಷ್ಟ್ ಜನ ಅಣ್ಣ ತಮ್ಮಂದ್ರಿ ನೀವು?
ಇಬ್ರು.
ಅಪ್ಪ ಅಮ್ಮ?
ಹಾ, ನನ್ನ ತಂದೆ ರಾಮಪ್ಪ, ತಾಯಿ ಬಂದು ಸರಸ್ವತಿ.
ಹಾ. ಏನ್ ಮಾಡ್ತಿದಾರೆ ನಿಮ್ ತಂದೆ?
ತಂದೆ ತಾಯಿ ಇಬ್ರು ಅವರು ಫಾರ್ಮರ್, ರೈತರೇ ಅವರು, ಕೃಷಿಕರೇ.
ಕೃಷಿಕರೇ. ಹಾ.
ಅವರು ಮಕ್ಳು ನಾವು, ನಾನು ದೊಡ್ಡವನು, ಅವನು ಚಿಕ್ಕವನು.
ನಿಮ್ ಕುರಿ ಫಾರ್ಮು, ಕೋಳಿ ಫಾರ್ಮು, ಫೈಟರ್ ಕೋಳಿ ಅವೆಲ್ಲ ತೋರಿಸ್ಕೊಡ್ತೀರಿ ನಿಮಗೆ.
ಎಲ್ಲ ತೋರ್ಸ್ಕೊಡ್ತೀವಿ.
ನಮ್ಮ ವೀಕ್ಷಕರು ಕೃಷಿ ಜೀವನವನ್ನು ನೋಡಕ್ಕೆ ಆಸೆ ಮಾಡ್ತಾರೆ.
ಓಕೆ.
ನಿಮ್ಮ ಜೊತೆಗೆ ನಾನು ನಿಮ್ಮ ಫಾರ್ಮ್ ಎಲ್ಲ ತೋರಿಸ್ಬೇಕಂತ ಮಾಡಿದ್ದೀನಿ.
ಹಾ
ವೀಕ್ಷಕರೇ, ನಮ್ಮ ಜೀವನ್ ಕುಮಾರ್ ಅವರ ಕೃಷಿ ತೋಟ, ಕೃಷಿ ಫಾರ್ಮು, ಕುರಿ ಫಾರ್ಮು ಇವೆಲ್ಲ ಹೇಗಿದೆ ನೋಡ್ಕೊ ಬರೋಣ ಬನ್ನಿ. ಇದು ನಿಮ್ ಕುರಿ ಫಾರ್ಮ?
ಹಾ,
ಹಾ, ಎಷ್ಟು ಕುರಿ ಇದಾವೆ ಅಂದ್ರಿ?
ಇವಾಗ ಆಲ್ಮೋಸ್ಟ್ 10 ಇದೆ, ಇನ್ನು ಉಳಿದಿದ್ದೆಲ್ಲ ಮೇಯಕ್ ಹೋಗಿದೆ. ಈ ಕಡೆ ಇರೋದೆಲ್ಲ ಮೇಯಕ್ ಹೋಗಿದೆ.
ಹಾ ಹಾ ಎಷ್ಟಿದೆ ಟೋಟಲ್?
ಟೋಟಲ್ ಒಂದು 15 ಕುರಿ ಇದೆ, 15-20 ಎಲ್ಲ ಟಗರುಗಳನ್ನ ಸಾಕ್ತೀವಿ.
ಹಾ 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 ಕುರಿ.
ಈ ತರ ಮಾಡಿದ್ದೀವಿ. ಮೆಸ್ಸು ಮೇಲಿದೆ.
ಹ್ಮ್ ಹ್ಮ್ ಮತ್ತೇನೇನ್ ಸಾಕ್ತಾ ಇದ್ದೀರಿ?
ಮತ್ತೆ ಈ ಕೋಳಿ ಸಾಕಾಣಿಕೆ ಮಾಡ್ತೀವಿ.
ಓ, ಇದೆಲ್ಲ ಫೈಟರ್ ಕೋಳಿನ ನಾಟಿ ಕೋಳಿ?
ಹಾ, ಇಲ್ಲ, ಹಸಿಲ್ ಕೋಳಿನೇ ಸಾಕ್ತೀವಿ.
ಹಾ ಹಾ, ನಾಟಿ ಕೋಳಿ.
ಹಾ, ನಾಟಿ ಕೋಳಿ, ಹಸಿಲು.
ಅಸಿಲು ಅಂದ್ರೆ ಏನು?
ಹಸಿಲ್ ಅಂದ್ರೆ ಅದು ಈ ಫೈಟಿಂಗಿಗಾಗೆ ಬೆಳೆಸ್ತಾರೆ ಆಲ್ಮೋಸ್ಟ್.
ಓ, ಅದ್ರ ತಳಿ ಹೆಸರು ಅಸಿಲು.
ಹಸಿಲ್ ಅಂತ ಒಂದ್ ತಳಿ ಇದೆ.
ಹಾ ಹಾ, ಇಲ್ಲೂ ಇದಾವಲ್ಲ
ಹಾ, ಬಾ ಬಾ.
ಫೈಟರ್ ಅಂತಾರಲ್ಲ, ಅದಕ್ಕೆ ಇದಕ್ಕೆ ಏನ್ ವ್ಯತ್ಯಾಸ?
ಇದೇ ಫೈಟರ್ ಅಂದ್ರೆ ಇದ್ದ ಅದ್ರಲ್ಲಿ ಒಂದು ಜಾತಿ ಅಷ್ಟೆ.
ಹಾ ಹಾ ಹಾ
ಇದೊಂದು ಅದ್ರಲ್ಲೊಂದು ಜಾತಿ.
ಹಾ ಹಾ
ಅದೇ ಇದನ್ನೊಂದು ಸುಮ್ನೆ ಖುಷಿಗೆ ಹ್ಯಾಬಿಗೆ ಮಾಡ್ಕೊಂಡಿದ್ವಿ ಅಷ್ಟೇ.
ಇದೊಂದು ನಿಮ್ದು ಹಾಬಿ. ಹಾ ಹಾ
ಹಾ, ಹ್ಯಾಬಿಗೆ ಅಷ್ಟೆ. ಇಲ್ಲೆಲ್ಲ ಹಸು ಕಟ್ಟಿದೀವಿ, ಹಸು ಎಲ್ಲ ಮೇಯ್ಲಿಕ್ಕೆ ಬಿಡ್ತೀವಿ.
ಇಲ್ಲ ಹಸು ಕಟ್ತೀರಿ? ಈಗ ಹಸು ಬಿಟ್ಟಿದ್ದೀರಾ?
ಹಾ ಹಾ, ಈಗ ನಮ್ ಗದ್ದೆಗೆ ಬೇಣಕ್ ಬಿಟ್ಟಿದ್ವಿ.
ಕೆಲ ರೈತರು ಬಿಡದೆ ಸಾಕ್ತಾರಲ್ಲ, ಅದಕ್ಕೂ ಈ ಬಿಟ್ ಸಾಕೋದಕ್ಕಿರೋ ವ್ಯತ್ಯಾಸ ಏನು?
ಅದು ಖರ್ಚು ನಮ್ಗೆ ಅಷ್ಟೊಂದು ಬರ್ಸಲ್ಲ, ನಾವ್ ಇದ್ರ ಮೇಲೆ ಆಧಾರಿತವಾಗಿಲ್ಲ.
ಹ್ಮ್
ಸೊ ಅದರಿಂದ ನಾವು ಬಿಟ್ಟು ಸಾಕೋದ್ರ ಕಡೆನೆ ಗಮನ.
ಹ್ಮ್ ಹ್ಮ್ ಕೆಲವರು ದನ ಎಲ್ಲ ಬಿಟ್ಟು ಸಾಕ್ತಾರೆ, ನೀವು ಬಿಟ್ಟು ಸಾಕಲ್ಲ.
ಹಾ, ಇಲ್ಲ, ನಾವು ಬಿಟ್ಟೆ ಸಾಕೋದು, ಕಟ್ಟಿ ಸಾಕಲ್ಲ.
ಹಾ ಹಾ, ಯಾಕೆ ಕಟ್ಟು ಸಾಕ್ಬೋದಲ್ಲ?
ಇದು ನಾವು ಹಾಲು ಡೈರಿ ಫಾರ್ಮ್ ಮಾಡ್ತಾ ಇಲ್ಲ. ನಮ್ದೇನಿದ್ರು ಈ ಪರ್ಪಸ್ ಗೊಬ್ಬರಕ್ಕಾಗಿ.
ಈ ರೈತರು ಎಲ್ರು ಗೊಬ್ಬರಕ್ಕೋಸ್ಕರನೇ ಹೈನುಗಾರಿಕೆ ಮಾಡೋದು.
ಹೌದೌದು, ಯಾಕೆಂದ್ರೆ ಹಾಲಲ್ಲಿ ನಮ್ಗೆ ಆದಾಯ ಕಡಿಮೆ ಆಗಿದೆ. ಈಗ ಇಲ್ಲಿ ಫ್ಯಾಟ್ ವೈಸ್ ಕೊಡ್ತಾ ಇದಾರೆ, ಫ್ಯಾಟ್ ಬರ್ತಾ ಇಲ್ಲ ಈ ವೆದರಿಗೆ.
ಈ ಹಾಲ್ ಮಾರೋದ್ರಲ್ಲಿ ಸಮಸ್ಯೆ ಉಂಟಾಗ್ತಾ ಇದೆ. ಮೂಲ ಸಮಸ್ಯೆ ಏನಂತ ಹೇಳ್ತೀರಿ?
ಮೂಲ ಸಮಸ್ಯೆ ಡಾಕ್ಟರ್ಗಳದು.
ಹಾ, ಏನು?
ಈ ಕಡೆ ಈ ಭಾಗದಲ್ಲಿ ನಮ್ಮ ಇದು ಗೌತಮ್ಪುರ ಗ್ರಾಮದಲ್ಲಿ ಯಾವುದೇ ಕಾರಣಕ್ಕೂ ಒಂದು ಡಾಕ್ಟರ್ ವ್ಯವಸ್ಥೆನೇ ಇಲ್ಲ.
ನಿಮ್ಮ ಗ್ರಾಮಕ್ಕೆ ಪಶು ವೈದ್ಯರು ಅಂತ ಹೇಳಿ ಇಲ್ಲ.
ಈ ನಮ್ಮ ಗ್ರಾಮ ಇಲ್ಲ. ಯಾಕೆಂದ್ರೆ ನಮ್ಮ ಈ ಗೌತಮ್ಪುರ ಗ್ರಾಮದಲ್ಲಿ ಅವ್ರದ್ದು ಇದಿದೆ, ಆಸ್ಪತ್ರೆ ಇದೆ, ಬಿಟ್ರೆ ಒಬ್ರೇ ಒಬ್ರು ಡಾಕ್ಟರ್ ಇಲ್ಲ.
ನಿಮಗೆ ಸಾಕಕ್ಕೆ ಭಯ ಆಗತ್ತೆ.
ಹಾ, ಭಯ, ಸಿಕ್ಕಾಪಟ್ಟೆ ಭಯ. ಯಾಕೆಂದ್ರೆ ಅವ್ರು ಎಷ್ಟೇ ನಾವು ಕೋರಿಕೆ ಕೊಟ್ಟರು ಕೂಡ ಬರ್ತಾ ಇಲ್ಲ. ನಮ್ಗೆ ಒಂದು, ನಾನು ಒಂದು 6 ಮಂತ್ ಬ್ಯಾಕ್ ಒಂದು ದನ ತಂದೆ, HF ತಂದಿದ್ದೆ.
70,000 ಕೊಟ್ಟು ತಂದಿದ್ದೆ.
ಹೌದು, ಅಷ್ಟು ದುಡ್ಡು ಇನ್ವೆಸ್ಟ್ಮೆಂಟ್ ಮಾಡ್ತಂದ್ರೆ ಆರೋಗ್ಯ ಸಮಸ್ಯೆ ಬಂದಾಗ
ತಂದ್ಬಿಟ್ಟು 3 ದಿನದಲ್ಲಿ ಕರ ಹಾಕ್ತು. ಕರ ಹಾಕಿದ್ದು ಮಲ್ಕೊಂಡ್ಬಿಡ್ತು. ನಾನು ಎಲ್ಲಿ ಶಿಕಾರಿಪುರ ಡಾಕ್ಟರ್ ಕರ್ಸಿದೀನಿ, ಸಾಗರದಿಂದ ಡಾಕ್ಟರ್ ಕರ್ಸಿದೀನಿ, ಇವರು KMF ಇಂದ ಡಾಕ್ಟರ್ ಅಂದ್ರು. KMF ಇಂದ ಇವತ್ ಫೋನ್ ಮಾಡಿದೀನಿ, ನಾಳೆ ಬೆಳಿಗ್ಗೆ ಬಂದಿದ್ದಾರೆ, ಬಂದಿಲ್ಲ.
ಸಮಯಕ್ಕೆ ಸರಿಯಾಗಿ ಬರೋದಿಲ್ಲ,
ಮತ್ತೆ ನಮ್ಮ ಊರಲ್ಲಿ ಡಾಕ್ಟರ್ ಇಲ್ಲ. 70,000 ದನ ನಮ್ಗೆ ಬೆಳಗ್ಗೆ ಇವತ್ತು ಕರ ಹಾಕಿದೆ, ಮರುದಿನ ಸಂಜೆ ತೀರ್ಕೊಂತು.
ಓಹೋ, ಸತ್ತೋಗ್ಬಿಡ್ತು.
ಹಾ, ಸತ್ತೋಗ್ಬಿಡ್ತು.
70,000 ರೂಪಾಯಿ ಲಾಸ್.
70,000 ರೂಪಾಯಿ ಲಾಸು. ಆ ಕರುನ ಹೆಣ್ಗರು ಹಾಕಿತ್ತು. ಅದು ನಮ್ಮ ಲಕ್ ಚೆನ್ನಾಗಿದೆ, ಅದಕ್ಕೆ ನಾನು ಹಾಲು ಡೈರಿಯಿಂದಾನೇ ತಂದು ಆ ಕರುನ ಬದುಕಿಸ್ಕೊಂಡಿದ್ದೀನಿ.
ಈ ಕರು ಇದೆ, ಅದು ಹಾ, ಮೇಯಕ್ ಹೋಗಿದೆ.
ಆ ಕರು ಇದೆ ಅಲ್ಲಿ ಮೇಯ್ಲಿಕ್ಕೆ ಹೋಗಿದೆ.
ಹಾ ಹಾ
ಹಾ, ಮೇಯ್ಲಿಕ್ಕೆ ಹೋಗಿದೆ. ಅದು ಈ ನಮ್ ವೆದರಿಗೆ ಸೆಟ್ ಆಗ್ಲಿ ಅಂತ ಅದನ್ನ HF ತರ ಒಳಗೆ ಕಟ್ ಸಾಕ್ತಾ ಇಲ್ಲ, ಬ್ಯಾಣಕ್ ಕೊಡ್ದು ಆ ತರ ಸಾಕ್ತಾ ಇದೆ.
ಓ, ಕಟ್ಸ್ ಹಾಕಿದ್ರೆ ವೆದರಿಗೆ ಅಡ್ಜಸ್ಟ್ ಆಗೋದಿಲ್ಲ.
ನಮ್ ವೆದರಿಗೆ ಬರಲ್ಲ, ಒಳಗಡೆನೆ ಪ್ರಪಂಚನೇ ಅದು ಒಳಗಡೆನೆ ಇರುತ್ತೆ. ಅದರಿಂದ ನಾವು ಬಿಟ್ಟು ಸಾಕೋಣ ಅಂತ ಅದನ್ನ ಬಿಟ್ಟು ಸಾಕ್ತಾ ಇದೀವಿ.
ಈ ಹೊರಗಿನ ವಾತಾವರಣಕ್ಕೆ ಬಿಟ್ಟು ಆ ಹಸುಗ್ ಸಾಕ್ತಾ ಇದ್ದೀರಿ.
ಹಾ, ಸಾಕ್ತಾ ಇದೀವಿ.
ಈ ಹಸುಗೆಲ್ಲ ಹೆಸರಿಡ್ತಾರಲ್ಲ, ನೀವೇನಾದ್ರು ಹೆಸರಿಟ್ಟಿದ್ದೀರಾ?
ನಾವೆಲ್ಲ ಲಕ್ಷ್ಮಿ ಆ ತರ ಒಂದ್ ನಮ್ಮ ಏನು ನಮ್ಮ ಬಾಯಿಯಲ್ಲಿ ಬರುತ್ತೆ, ನಮ್ಮ ಅಬ್ಬ ಅಮ್ಮ ಏನು ಅದಕ್ಕೆ ಲಕ್ಷ್ಮಿ ಅಂತಾನೆ ಇಟ್ಟಿದ್ವಿ.
ಹಾ, ಆ ಮಗುಗೆ ಏನ್ ಹೆಸರಿಟ್ಟಿದ್ದೀರಿ? ಹಾ ಹಾ, ನಿಮ್ ಜೀವನದ ಲಕ್ಷ್ಮಿಯಾಗಿ ಪರಿವರ್ತನೆ ಆಗಿತ್ತಾ?
ಲಕ್ಷ್ಮಿ ಆಗಿದೆ ಆಗಿದೆ. ಯಾಕೆಂದ್ರೆ ಅದ್ರ ತಾಯಿ ಕಳ್ಕೊಂಡು ದಿನದಿಂದ ಸಾಕ್ತಾ ಇದೀವಿ ನಾವು, ಚೆನ್ನಾಗಿ ನೋಡ್ಕೊಂತ ಇದೀವಿ.
ಹಾ,
ಯಾಕೆಂದ್ರೆ ಅದ್ರ ತಾಯಿ ಕೊರಗದು ಕೊಟ್ಟಿಲ್ಲ, ಇಲ್ಲ ಅನ್ನೋ ಕೊರಗ್ ಕೊಟ್ಟಿಲ್ಲ, ಆ ತರ ಸಾಕಿದ್ವಿ.
ಈ ಪ್ರಾಣಿಗಳಿಗೂ ಮನುಷ್ಯರಿಗೂ ವ್ಯತ್ಯಾಸ ಏನು ನೀವು ನೋಡಿದ್ರ ಹಂತದಲ್ಲಿ?
ನಂಬಿಕೆ ಮತ್ತೆ ಯಾವುದೇ ಕಾರಣಕ್ಕೂ ದ್ರೋಹ ಇಲ್ಲ ಅವ್ರ ಹತ್ರ, ಮುಗ್ಧತೆ, ಪ್ರೀತಿ.
ಈ ಡಾಬರ್ ಸಾಕಿದೀನಿ ಅಂದ್ರಿ ನೀವು, ಎಷ್ಟು 20 ಸಾಕಿದ್ರ ಮುಂಚೆ?
ಓಕೆ ಸರ್. 20 ಇತ್ತು ನನ್ನ ಹತ್ರ ಫಸ್ಟು. ಇವಾಗ ಅದೇ ಡಾಕ್ಟರ್ ಸಮಸ್ಯೆ. ನಾವೀಗ ಇದು ತ್ಯಾಗರ್ತಿಂದ ಡಾಕ್ಟರ್ ಕರೆಸ್ತಾ ಇದೀವಿ, ಇಲ್ಲಿ ಡಾಕ್ಟರ್ ಇಲ್ಲ.
ಆನಂದಪುರದಲ್ಲೂ ಡಾಕ್ಟರ್ ಇದ್ರಲ್ಲ.
ಅವರು ಅನಂತಪುರಕ್ಕೆ ನಾವ್ ಇಲ್ಲಿಂದ ತಗೊಂಡು ಹೋಗ್ಬಿಟ್ರೆ ಅಲ್ಲಿಂದ ಇಲ್ಲಿಗೆ ಬರಲ್ಲ. ಈಗ 24 ನಾಯಿನ ನಾವು ಅಲ್ಲಿ ಹೇರ್ಕೊಂಡು ಹೋಗೋದ್ಕಿಂತ ನಮ್ಗೆ ಇಲ್ಲಿಗೆ ಬಂದ್ ಮಾಡೋರ್ ಬೇಕು.
ಸ್ಥಳೀಯವಾಗಿ ಹೈನುಗಾರಿಕೆ ಮತ್ತು ಪ್ರಾಣಿ ಜೀವ ಸಂಕುಲ ಸಾಕಕ್ ನಿಮಗೆ ವೈದ್ಯರ ಕೊರತೆನೆ ಮೂಲ
ಹಾ, ತುಂಬಾ ಇದೆ, ತುಂಬಾ ಇದೆ. ಗೌತಮ್ಪುರದಲ್ಲಿ ಯಾರು ಅದನ್ನ ತುಂಬಾ ಬಲಿಷ್ಠ ರಾಜಕಾರಣಿಗಳು, ಬಲಿಷ್ಠ ಇವ್ರಿದ್ದಾರೆ, ಅದನ್ನೊಂದು ಕೊರತೆ ಪರಿಹಾರ ಕೊಡ್ತಾ ಇಲ್ಲ, ಯಾರು ಕೊಡ್ತಾ ಇಲ್ಲ.
ಪರಿಹಾರ ಮಾಡಕ್ ಆಗ್ತಾ ಇಲ್ಲ.
ಇದೊಂದು ಪರಿಹಾರ ದಯವಿಟ್ಟು ಕೊಡ್ಬೇಕು. ಸುಮ್ನೆ ಅಲ್ಲಿ ಒಂದು ದೊಡ್ಡ ಕಟ್ಟಡ ಮಾಡಿದ್ದಾರೆ, ಅದಕ್ಕೊಂದು ಕಾಂಪೌಂಡ್ರು ಅಂತ ಮಾಡಿದ್ದಾರೆ ಅವರು.
ಅಂದ್ರೆ ಪಶು ಇಲಾಖೆ ಇದೆ ಇಲ್ಲಿ.
ಇದೆ ದೊಡ್ಡದಾಗಿ, ಅದಕ್ಕೆ ಆದ ಫಂಡ್ ಬರ್ತಾ ಇದೆ.
ಓ,
ವರ್ಷ ವರ್ಷ ಅದನ್ನ ಡೆಮಾಲಿಷ್ ಮಾಡಿ ಕಾಂಪೌಂಡ್ ಕಟ್ತಾರೆ, ಪೇಂಟ್ ಹೊಡಿತಾರೆ, ಯಾವುದೇ ವೈದ್ಯರಿಲ್ಲ.
ವೈದ್ಯರು ಬರ್ತಾ ಇಲ್ಲ. ಹಾ ಹಾ,
ಅದು ಸುಮ್ನೆ ಅದು ತುಂಬಾ ದೊಡ್ಡ ಕೊರತೆ ಆಗಿದೆ ಇದು.
ನಾವು ಮನುಷ್ಯರಿಗಾದ್ರೆ ಆರೈಕೆಗೆ ತುಂಬಾ ಜವಾಬ್ದಾರಿ ತಗೊಳ್ಳೋದು ನಾವು ನೋಡ್ತಾ ಇದ್ದೀವಿ.
ಹೌದೌದೌದು.
ಆದ್ರೆ ಹೈನುಗಾರಿಕೆಯಲ್ಲಾಗಿರ್ಬೋದು, ಶ್ವಾನ ಸಂಕುಲ ಉಳಿಸಕ್ಕಾಗಿರ್ಬೋದು, ಇನ್ನಿತರ ಯಾವುದೇ ಒಂದು ಜೀವಿಯನ್ನು ಉಳಿಸಕ್ಕೆ ಮನುಷ್ಯನ ಆದ್ಯ ಕರ್ತವ್ಯ ಆಗಿರ್ಬೇಕು.
ಆದ್ರೆ ಈ ಭಾಗದಲ್ಲಿ ನಿಮ್ಮ ಹತ್ರ ವೈದ್ಯಕೀಯ ಸ್ಥಳ ಇದ್ರೂ ವೈದ್ಯರಿಲ್ಲ ಅಂತ ಹೇಳೋದು ತುಂಬಾ ನೋವಿನ ಸಂಗತಿ.
ಸ್ಥಳ ಇದೆ, ವೈದ್ಯರಿಲ್ಲ.
ನಮಿಗೂ ಸ್ವಲ್ಪ ಇದು ದುಃಖ ಆಯ್ತು ಕೇಳಿ.
ಹೌದು ಸರ್, ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ. ಯಾಕೆ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂತ ಇದಾರೆ ಇಲ್ಲ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಈ ಮೇನ್ ಮೂಲ ಇಲ್ಲಿ ಬೇಕಾಗಿರೋದು ಏನು ಅಂದ್ರೆ ನಮ್ಗೆ ವೈದ್ಯರು. ಯಾಕೆಂದ್ರೆ ನಾನು ಈ ನಾಯಿಗಳದ್ದು ಬಿಟ್ಟಿರೋದು ಅದಕ್ಕಾಗಿ, ಮತ್ತೆ ನಾನು ಇಷ್ಟು ದೊಡ್ಡ ಮಟ್ಟದಾಗೆ ನಾನು ದುಡ್ಡು ಹಾಕ್ಬಿಟ್ಟು ಅದನ್ನ ಈ ಹೈನುಗಾರಿಕೆನ್ ಬಿಟ್ಟಿದ್ದು ಅದಕ್ಕೆ, ಮತ್ತೆ ಶ್ವಾನ ಇದನ್ನ ಬಿಟ್ಟಿದ್ದು ಅದಕ್ಕಾಗಿ.
ನಾವು
ವೈದ್ಯರಿಲ್ಲ, ಮೇನ್ ದೊಡ್ಡ ಕೊರತೆನೆ ವೈದ್ಯರು.
ಈಗ ನೀವು ಕೃಷಿ ಜೀವನದಲ್ಲಿ ಹೈನುಗಾರಿಕೆ, ಶ್ವಾನಗಾರಿಕೆ, ಕೋಳಿ ಸಾಕಾಣಿಕೆ ಇದ್ರಲ್ಲೆಲ್ಲ ಮುಂದೆ ಹೋಗ್ಬೇಕು ಅಂತ ಬಹಳ ಆಸೆ ಇದೆ.
ತುಂಬಾ ಆಸೆ ಇದೆ ಸರ್. ನಾವು ಈಗ
ಆದ್ರೆ ವೈದ್ಯಾಧಿಕಾರಿಗಳು ಇಲ್ಲ ಅನ್ನೋ ಒಂದೇ ದೃಷ್ಟಿಗೆ ನಿಮ್ಮಂತ ಬಹಳಷ್ಟು ಯುವಕರು ಹಿಂದೆ ಹೆಜ್ಜೆ ಇಡ್ತಾ ಇದಾರೆ ಅಂತ ಅನ್ಬೋದು.
ಹೌದೌದು, ಖಂಡಿತವಾಗ್ಲು ಖಂಡಿತವಾಗ್ಲು ಇದು ಈ ಮಾತ್ ಸತ್ಯ. ತುಂಬಾ ಜನ ಹೇಳ್ಕೊಂತ ಇಲ್ಲ, ನಾವ್ ಹೇಳ್ಕೊಂತ ಇದೀವಿ ಬಾಯ್ ಬಿಟ್ಟು. ದಯವಿಟ್ಟು ಈ ಮೂಲಕ ಕೇಳೋದೇನಂದ್ರೆ, ಯಾರಾದ್ರೂ ಈ ವಿಡಿಯೋಗಳನ್ನ ಯಾರಾದ್ರೂ ನೀವು ಮಾಡ್ತಾ ಇರೋ ಸಂದರ್ಶನಗಳನ್ನ ಕೇಳಿದ್ರೆ ದಯವಿಟ್ಟು ಒಂದು ಮೂಲತಃವಾಗಿ ಫಸ್ಟ್ ನಮ್ ಕಟ್ಟಡಕ್ಕೆ ಒಂದು ವೈದ್ಯರನ್ನ ತಂದು ಹಾಕ್ರಿ.
ಪ್ರಿಯ ವೀಕ್ಷಕರೇ, ನಾವಿವತ್ತು ಸಾಗರ ತಾಲೂಕಿನ ಆನಂದಪುರ ಬಳಿ ಇರುವಂತಹ ಗೌತಮ್ಪುರದಲ್ಲಿ ನಾವಿದ್ದೇವೆ. ಜೀವನ್ ಕುಮಾರ್ ಅವರ ಏಕ ವ್ಯಕ್ತಿ ಆರೋಪ ಅಲ್ಲ. ಈ ಭಾಗದ ಬಹಳಷ್ಟು ಕೃಷಿಕರು ಯಾರು ಹೈನುಗಾರಿಕೆ ಮಾಡ್ತಾ ಇದ್ದಾರೆ, ಯಾರು ಕೋಳಿ ಸಾಕಾಣಿಕೆ, ಶ್ವಾನ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಅವರೆಲ್ಲರೂ ಆರೋಪ ಏನು ಅಂತ ಹೇಳಿದ್ರೆ ಈ ಭಾಗದಲ್ಲಿ ವೈದ್ಯರು ಇಲ್ಲ, ಪಶು ವೈದ್ಯರಿಲ್ಲದ ಕಾರಣ ನಮಗೆ ಈ ವೃತ್ತಿಯಲ್ಲಿ ಮುಂದುವರಿಯಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ಸಂಬಂಧಪಟ್ಟ ಇಲಾಖೆಯವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೇನೆ, ದಯವಿಟ್ಟು ಈ ಭಾಗಕ್ಕೆ ಒಂದು ಪಶು ವೈದ್ಯಾಧಿಕಾರಿಗಳಿಗೆ ನೀವು ನೀಡಬೇಕು ಅಂತ ನಮ್ಮ ಮನವಿ ಸಹ ನಿಮಗಿದೆ. ಮುಂದೇನ್ ಹೇಳಕ್ ಇಷ್ಟಪಡ್ತೀರಿ? ಅಲ್ಲ, ಮತ್ತೆ ಈ ಹೈನುಗಾರಿಕೆ ಮನಸ್ಸು ಮುರಿದು ಹೋಯ್ತಾ, ಏನ್ ಮಾಡ್ತಾ ಇದ್ದೀರಾ?
ಇಲ್ಲ, ಅದನ್ನ ನಾವು ಅಲ್ಲಿಗೆ, ಯಾಕೆಂದ್ರೆ ಆ ಟೈಮಲ್ಲಿ ಆ ಪರದಾಟ ಇತ್ತಲ್ಲ, ಅಲ್ಲಿನ ಡಾಕ್ಟರ್ ಕರ್ಸ್ಬೇಕು, ಇಲ್ಲಿ ಎಲ್ಲಾದ್ರೂ ಕರ್ಸಿ ಬದುಕ್ಸ್ಬೇಕು ಅದನ್ನ ಅಂತ ತುಂಬಾ ಪರದಾಡ್ಬಿಟ್ವಿ. ಆ ಟೈಮಿಗೆ ಡಾಕ್ಟ್ರು ನಮ್ಮ ಇದಕ್ ಬರಲ್ಲ, ಈ ಕಡೆ ನಮ್ಮ ವ್ಯಾಪ್ತಿಗ್ ಬರಲ್ಲ, ನಿಮ್ ವ್ಯಾಪ್ತಿ ಬರಲ್ಲ ಅಂತ ತಡವಾಗಿ ಬರ್ತಾರೆ. ಮತ್ತ ಅವ್ರನ್ನ ಕರ್ಕೊಂಬರಕ್ ನಾವೇ ವೆಹಿಕಲ್ ವ್ಯವಸ್ಥೆ ಮಾಡಿದ್ರು ಅವ್ರು ಇಲ್ಲಿಗ್ ಬರೋಕೆ ಇನ್ನು ಒಂದು ನೋಡ್ತಾರೆ. ಯಾಕೆ ಅಂದ್ರೆ ನಿಮ್ಮಲ್ಲೇ ಇದೆಯಲ್ಲಪ್ಪ, ಅಲ್ಲೇ ತೋರ್ಸ್ಕೊಳ್ಳಿ, ತುಂಬಾ ಅದ್ರಲ್ಲೇ ಮುಂದುವರಿಬೇಕು ಅನ್ನೋದು ನಮ್ಮ ಇಚ್ಛೆ.
ಒಂದ್ ನಿಮಿಷ, ಈಗ ಏನೇನ್ ಮಾಡ್ತಾ ಇದ್ದೀರಿ ನೀವು? ನಿಮ್ಮ ಹೈನುಗಾರಿಕೆಯ ಹಾಬಿ ಇನ್ನೂ ಮುಂದುವರಿತಾ ಇದೆ.
ಹಾ, ಉರಿತಾ ಇದೆ ಸಣ್ಣ ಮಟ್ಟಕ್ಕೆ, ಯಾವುದೇ ದೊಡ್ಡ ಮಟ್ಟಕ್ಕೆ ನಾನ್ ಅನ್ಕೊಂಡಿದ್ ಲೆವೆಲ್ಗೆ ಇಲ್ಲಿನ ವೆದರಿಗೆ ಆಗಲ್ಲ ಅಂತ ಅದನ್ನ ಕೈ ಬಿಟ್ಟು.
ನೀವು ವೈದ್ಯರು ಬಂದ್ರೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೈನುಗಾರಿಕೆ ಮಾಡ್ತೀರಿ.
ಖಂಡಿತವಾಗೂ ಮಾಡ್ತೀವಿ. ಖಂಡಿತವಾಗೂ ನಮ್ಗೆ ಶ್ವಾನ ಇಷ್ಟ ಇದೆ, ಹೈನುಗಾರಿಕೆ ಇಷ್ಟ ಇದೆ. ನಾವು ಮಿಶ್ರ ತಳಿ, ನಾನು ಮತ್ತೆ ನನ್ನ ತಮ್ಮ. ನನ್ನ ತಮ್ಮ ನನ್ಕಿಂತ ಹೆಚ್ಚಾಗಿ ಕಷ್ಟ ಪಡ್ತಾ ಇರೋ ಅವನು.
ಮಾಡ್ತಾ ಇದ್ದಾನೆ, ಇಲ್ಲಿ ಇದೆಲ್ಲ ನೋಡ್ಕೊಂತ ಇದ್ದಾನೆ.
ಈ ಕೃಷಿ ಜೀವನದಲ್ಲಿ ಕಷ್ಟ ಅಂತ ಅನ್ಸಿದ್ರೆ ಏನ್ ಕಷ್ಟ ಇದೆ?
ಹಾ ಸರ್, ಇಲ್ಲ ಸರ್, ಕೃಷಿ ಇಷ್ಟಪಟ್ಟವರಿಗೆ ಕಷ್ಟ ಆಗಲ್ಲ
ಜೀವನ್ ಕುಮಾರ್ ಅವರೇ, ಹೈನುಗಾರಿಕೆ ನೀವು ತುಂಬಾ ಆಸೆಯಿಂದ ಮಾಡ್ತಾ ಇದ್ದೀರಿ.
ಖಂಡಿತ.
ಒಂದು ಕೊರತೆ ಏನಂತ ಹೇಳಿದ್ರೆ ವೈದ್ಯರು ಇಲ್ಲ ಅನ್ನೋದೇ ಕೊರತೆ.
ವೈದ್ಯರು ಈಗ ಅದಕ್ಕಾಗಿ ಸ್ಥಗಿತ ಮಾಡಿದ್ದೀನಿ. ವೈದ್ಯರದ್ದು ಕೊರತೆ ಇರೋದ್ರಿಂದನೇ ಹೈನುಗಾರಿಕೆ ಸ್ಥಗಿತ.
ಎಷ್ಟು ದನ ಎತ್ತು ಎಲ್ಲ ಇದೆ?
ಈಗ ನಮ್ಮ ಹತ್ರ ಒಂದು 5-6 ಇದೆ. ಬಟ್ ಅದನ್ನ ಯಾವ್ದನ್ನು ನಾವು ಹೆಚ್ಚಾಗಿ ನಾವು ಮಲೆನಾಡ್ ಗಿಡ್ಡಗಳನ್ನ ಇಟ್ಕೊಂಡಿದ್ವಿ. ಯಾಕೆಂದ್ರೆ ಈ HF ಇದೆ, ಈ ವೈದ್ಯರು HF ಅಂದ್ರೆ ವೈದ್ಯರ ಜೊತೆಗೆ ಇರ್ಬೇಕು.
ಈ ಸಂದರ್ಭದಲ್ಲಿ ನಾನು ಕೇಳಿದೆ, ನೀವು ಮತ್ತೆ ನಿಮ್ಮ ಸ್ನೇಹಿತ ಸಂಜು ಅಂತ ಹೇಳಿ ಇಬ್ರು ಸೇರುವಂತ ಕರ್ಣ ಅಂತ ಇಲ್ಲಿ ಒಂದು ಹೋರಿ ಸಾಕಿದಿರ ಅಂತ ಕೇಳಿದೆ.
ಹಾ ಹಾ ಖಂಡಿತ
ಆ ಹೋರಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಸರ್. ಅದ್ ನನ್ನೊಂದ್ ನೆಮ್ಮದಿ ಖುಷಿ ಸರ್. ಅದ್ ನೋಡಿದ್ರೆ ಒಂಥರ ಖುಷಿ ಸರ್. ಅವನಿಗೂ ಅದೇ ಖುಷಿ ಇದೆ, ಅವನಿಗೂ ಅದೇ ನಮ್ಮ ಮನ್ಸಲ್ಲಿ ಏನಿದೆ ಅದೇ ತರ ಅವನಿಗೂ ಇದೆ ಸರ್.
ಎಷ್ಟ್ ಹೈಟ್ ಆಗಿದೆ ಅದು?
ಇವಾಗ 2 ಹಲ್ಲಲ್ಲಿದೆ ಅದು. ಒಂದು 2.5 ವರ್ಷ ಆಗಿರ್ಬೇಕು ಅದಕ್ಕೆ. ಯಾಕೆಂದ್ರೆ ಆಗಲ್ಲ ಸರ್, ಖಂಡಿತವಾಗೂ ಆಗಲ್ಲ.
ನಾವೆಲ್ಲ ಹೋದ್ರೆ ಹಿಡಿಬೋದಾ ಅದಕ್ಕೆ?
ನಾನು ಸ್ವತಃ ನಾನೇ ಅಲ್ಲಿ ದಿನ ಬಿಟ್ಟು ದಿನ 2 ದಿನ 3 ದಿನಕ್ಕೆ ಹೋಗ್ತೀನಿ, ನನ್ಗೂ ಬಿಡಲ್ಲ ಅದು.
ಅಂದ್ರೆ ನೀವು ದಿನ ಬಿಟ್ಟು ದಿನ ಭೇಟಿ ಆದ್ರೂ ನಿಮಗೂ ಕಷ್ಟನೇ.
ನಮ್ಗೂ ಕಷ್ಟ, ಮುಟ್ಟಕ್ ಬಿಡಲ್ಲ.
ಮತ್ತೆ ಯಾರು ಹಿಡಿಯೋದು ಯಾರು ಅದಕ್ಕೆ?
ಅವ್ನ್ ಸಾಕ್ತಾ ಇರೋನೆ ನಮ್ ಸಂಜುನೇ ಅದನ್ನ ಹಿಡಿದು ಕೊಟ್ಟ ಅಂದ್ರೆ ಅದ್ ನಮ್ಗೇನು ಮಾಡಲ್ಲ, ಅವನೇ ಹಿಡಿಬೇಕು.
ಓಹೋ, ಅವರೇ ನಿರ್ವಹಣೆ ಮಾಡ್ಬೇಕು.
ಅವರೇ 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 ಅದನ್ನ ಮಾಡ್ಬೇಕು.
ಅಷ್ಟು ಡೇಂಜರಸ್ ಕೆಲಸ ಮಾಡ್ತೀರಲ್ಲ, ಏನ್ ಅನಿಸ್ತಾ ಇದೆ ನಿಮಗೆ?
ಅದೇ ಖುಷಿ ಸರ್ ನಮ್ಗೆ ಏನೋ ಒಂಥರ ಖುಷಿ ಅದು. ಅದ್ ನಮ್ಮಿಬ್ರಿಗೆ. ನಮ್ಮೂರಲ್ಲಿ ಹೆಚ್ಚಾಗಿ ಅದನ್ನ ಯಾರು ಇಷ್ಟ ಪಡಲ್ಲ, ಅಂದ್ರೆ ನೋಡಕ್ ಇಷ್ಟ ಪಡ್ತಾರೆ, ಸಾಕಕ್ ಇಷ್ಟ ಪಡಲ್ಲ.
ಅದು ಹೋರಿ ಇರತ್ತಲ್ಲ, ಹೋರಿ ಓಡ್ಸೋ ಹೋರಿ ತುಂಬಾ ಮೈ ಮೇಲೆಲ್ಲ ಬರುತ್ತೆ ಅಂತಾರೆ, ಹೌದಾ ಅದು?
ಹೌದು ಸರ್, ಹೌದು, ಬರುತ್ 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 ಖಂಡಿತವಾಗೂ ಸರ್. ಅದು ಯಾರೋ ಹೇಳಿದ್ರು ನಾಗರಾವು ಅಂತೆಲ್ಲ ಹೇಳಿದ್ರು, ನಾಗರಾವ್ಕಿಂತ ಡೇಂಜರ್ಸ್, ಯಾಕೆಂದ್ರೆ ಜೀವದ ಜೊತೆ ಆಟ ಆಡ್ದಂಗೆ.
ಹಾ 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 ಈಗ ನಮಗ್ ಪರಿಚಯ ಮಾಡ್ಕೊಡ್ತೀರಾ ಅದಕ್ಕೆ?
ಖಂಡಿತವಾಗೂ ಸರ್, ಅದನ್ನ
ಈಗ ನಮಗ್ ಕರ್ಕೊ ಬರ್ರಿ ಅಂದ್ರೆ ನೀವು ಕರ್ಕೊ ಬಂದ್ ತೋರಿಸ್ತೀರಿ?
ಖಂಡಿತವಾಗೂ ಖಂಡಿತವಾಗೂ ತಗೊಬಂದ್ ತೋರಿಸ್ತೀವಿ.
ಹಾ, ನಮ್ಮ ವೀಕ್ಷಕರಿಗೆ ಇವರೊಂದು ಕರ್ಣ ಅಂತ ಒಂದು ಹೋರಿ ಸಾಕಿದ್ದಾರೆ. ಹಬ್ಬ ಹರಿದಿನಗಳಲ್ಲಿ ಅದು ಹೋರಿ ಓಡಿಸೋದ್ರೊಳಗೆ ಇವ್ರದ್ದು ಹೋರಿ ಇರತ್ತೆ. 2 ವರ್ಷ ಆಯ್ತಂತೆ.
2
ನಾವು ನೋಡ್ಬೇಕಂತ ಆಸೆ ಇಟ್ಟಿದ್ದೀವಿ. ಈಗ ಮುಂದಿನ ವಿಡಿಯೋದಲ್ಲಿ ಕರ್ಣನ್ ಜೊತೆಗೆ ಪರಿಚಯ ಮಾಡೋಣ. ಸಂಜುಗೂ ಬರಕ್ ಹೇಳಿ ಜೊತೆಗೆ ನಾವು ಎಲ್ಲ ಸೇರಿ ಆ ಕರ್ಣನ್ ಪರಿಚಯ ಮಾಡೋಣ.
ಖಂಡಿತವಾಗೂ ಬರುತ್ತೆ. Okay sir.
ಈವರೆಗೆ ಮುಕ್ತ ಮನಸ್ಸಿನಿಂದ ತಮ್ಮ ಕಷ್ಟ ಸುಖ ಎರಡೂ ಹಂಚಿಕೊಂಡ ಜೀವನ್ ಕುಮಾರ್ ಅವರಿಗೆ ನಾನು ವೈಯಕ್ತಿಕ ಹಾಗೂ ನಮ್ಮ ತಂಡದ ಪರವಾಗಿ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ವೀಕ್ಷಕರೇ, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ತಾವು ಲೈಕ್ ಮಾಡಿ, ಶೇರ್ ಮಾಡಿ. ಫೇಸ್ಬುಕ್ ಅಲ್ಲಿ ನೋಡುವಂತಹ ಸ್ನೇಹಿತರು ಫಾಲೋ ಮಾಡಿ, ಯೂಟ್ಯೂಬ್ ಅಲ್ಲಿ ನೋಡುವಂತಹ ಸ್ನೇಹಿತರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಮಲೆನಾಡ ಕನ್ನಡಿಗ ಚಾನಲ್ ಅನ್ನು ತಾವು ಹೆಸರು ನೆನ್ಪಿಟ್ಕೊಳ್ಳಿ. ಫೇಸ್ಬುಕ್, ಯೂಟ್ಯೂಬ್ ಅಲ್ಲಿ ಎರಡರಲ್ಲೂ ತಾವು ಇದನ್ನು ನೋಡಬಹುದು. ಜೈ ಹಿಂದ್, ಜೈ ಕರ್ನಾಟಕ.